ಮಂಡ್ಯದ ಕೆರಗೋಡು ಗ್ರಾಮದಲ್ಲಿ ಹನುಮ ಧ್ವಜ ವಿವಾದ ವಿಚಾರಕ್ಕೆ ಸಂಬಂಧಪಟ್ಟಂತೆ ರಾಜ್ಯ ಸರ್ಕಾರದ ವಿರುದ್ಧ ಮೈಸೂರಿನಲ್ಲಿ ಬಿಜೆಪಿ ಪ್ರತಿಭಟನೆ ನಡೆಸುತ್ತಿದೆ. ಮೈಸೂರು ನಗರ ಮತ್ತು ಗ್ರಾಮಾಂತರದಲ್ಲಿ ನಡೀತಾ ಇರುವಂತಹ ಪ್ರತಿಭಟನೆ ಇದಾಗಿದೆ. ಮೈಸೂರಿನ ಗಾಂಧಿ ವೃತ್ತದಲ್ಲಿ ಪ್ರತಿಭಟಿಸಿ ಕೈ ವಿರುದ್ಧ ಆಕ್ರೋಶವನ್ನ ವ್ಯಕ್ತಪಡಿಸುತ್ತಿದ್ದಾರೆ. ರಾಜ್ಯ ಸರ್ಕಾರದ ವಿರುದ್ಧ ಘೋಷಣೆಯನ್ನ ಕೂಗಿ ಪ್ರತಿಭಟನಾಕಾರರು ಆಕ್ರೋಶಗಳನ್ನ ವ್ಯಕ್ತಪಡಿಸುತ್ತಿದ್ದಾರೆ. ಇನ್ನು ಪ್ರತಿಭಟನೆಯಲ್ಲಿ ಶಾಸಕ ಟಿಎಸ್ ಶ್ರೀವತ್ಸ, ಮಾಜಿ ಶಾಸಕ ನಗರಾಧ್ಯಕ್ಷ ಎಲ್ ನಾಗೇಂದ್ರ, ಗ್ರಾಮಾಂತರ ಬಿಜೆಪಿ ಅಧ್ಯಕ್ಷ ಎಲ್ಆರ್ ಮಹದೇವಸ್ವಾಮಿ, ಇನ್ನು ಹಿಂದುಳಿದ ವರ್ಗಗಳ ಮೋರ್ಚಾ ಅಧ್ಯಕ್ಷ ರಘು ಕೌಟಿಲ್ಯ ಸೇರಿದಂತೆ ಮತ್ತಿತರರು ಭಾಗಿಯಾಗಿದ್ದಾರೆ. ಎಸ್, ಮೈಸೂರಿನಲ್ಲಿ ನಡೀತಾ ಇರುವಂತಹ ಪ್ರತಿಭಟನೆ ಇದಾಗಿದೆ.
ಮಾತರಂ. ನಿರ್ಮಾಣ ಆಗಿರುತ್ತೆ. ಆ ಧ್ವಜಸ್ತಂಭದ ಏನು ರಾಜ್ಯ ಸರ್ಕಾರದವ್ರಿಗೆ ಕಣ್ಬೀಳುತ್ತೆ, ಇದೇನು ಇಲ್ಲಿ ಬಜರಂಗ ಬಾವುಟವನ್ನು ಹಾರ್ತಾ ಒಂದೇ ಮಾತರಂ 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 ಮಾತರಂ. ನಿರ್ಮಾಣ ಆಗಿರುತ್ತೆ. ಆ ಧ್ವಜಸ್ತಂಭದ ಏನು ರಾಜ್ಯ ಸರ್ಕಾರದವ್ರಿಗೆ ಕಣ್ಬೀಳುತ್ತೆ, ಇದೇನು ಇಲ್ಲಿ ಬಜರಂಗ ಬಾವುಟವನ್ನು ಹಾರ್ತಾ ಒಂದೇ ಮಾತರಂ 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 ಮಾತರಂ. ನಿರ್ಮಾಣ ಆಗಿರುತ್ತೆ. ಆ ಧ್ವಜಸ್ತಂಭದ ಏನು ರಾಜ್ಯ ಸರ್ಕಾರದವ್ರಿಗೆ ಕಣ್ಬೀಳುತ್ತೆ, ಇದೇನು ಇಲ್ಲಿ ಬಜರಂಗ ಬಾವುಟವನ್ನು ಹಾರ್ತಾ ಒಂದೇ ಮಾತರಂ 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 ಮಾತರಂ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, ಸಿಟಿ ಕೇಬಲ್ 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.